ಸೊ ಈಗ ಆ ಸಬ್ಕಾನ್ಷಿಯಸ್ ಮೈಂಡ್ ಪವರ್ ಅದನ್ನು ಆಕ್ಟಿವ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, what is master mind ಅಂದರೆ, ನಾವು ಏನು ಚಿಂತನೆ ಮಾಡ್ತಿರಲ್ಲ, ಇಲ್ಲಿಂದ ನಾವು ಮಾಸ್ಟರ್ ಮೈಂಡ್ ಆಗೋದಕ್ಕೆ ಸಾಧ್ಯ. ಚಿಂತನೆಗಳು ಏನು ಮನಸ್ಸು, what is mind ಅಂತಂದರೆ, ಥಾಟ್ಸ್ is A mind. ನಾವು ಏನೇನು ಆಲೋಚನೆಗಳನ್ನು ಅದರೊಳಗಡೆ ತುಂಬ್ತಾ ಹೋಗ್ತಿರಲ್ಲ, ಆ ತುಂಬಿರುವಂಥ ಒಂದು ಬೋಸಿ ಅಥವಾ ತಪ್ಪಲೆ, ಅದೊಂದು ಕಂಟೈನರ್ ಅಂತ ಏನು ಹೇಳ್ತಾರೆ, ಇದೇ ಕೂಡ ಅದೇ ಮನಸ್ಸು. ಆ ಮನಸ್ಸಿಗೆ ನಾವು ಏನೇನು ತುಂಬ್ತೀರಿ ಇದೆಲ್ಲವೂ ಕೂಡ ಸ್ಟೋರ್ ಮಾಡ್ಕೊಳ್ತಾ ಹೋಗ್ತಾ ಇರ್ತದೆ. ಅದಕ್ಕೋಸ್ಕರ ನೋಡೋದನ್ನು ನಾವು ಬಹಳ ಕೇರ್ಫುಲ್ಲಾಗಿ ನೋಡಬೇಕು, ಕೇಳೋದನ್ನು ನಾವು ಬಹಳ ಕೇರ್ಫುಲ್ಲಾಗಿ ಕೇಳಬೇಕು, ಓದೋದನ್ನು ನಾವು ಬಹಳ ಕೇರ್ಫುಲ್ಲಾಗಿ ಓದಬೇಕು. ಕೇರ್ಫುಲ್ಲಾಗಿ ಓದು ಅಂತಂದರೆ ಎಲ್ಲ ಕಡೆ ಸೆಕ್ಯೂರಿಟಿ ಇಟ್ಬಿಟ್ಟು ಓದು ಅಂತಲ್ಲ, ಸೆಕ್ಯೂರಿಟಿ ಬಿಟ್ಟು ನೋಡು ಅಂತಲ್ಲ, ನಮಗೆ ಅದು ಬೆಳೆಸೋವಂಥದ್ದು ಇರಬೇಕು. ಮನುಷ್ಯನ ಅಲ್ಟಿಮೇಟ್ ಲೆವೆಲ್, ಅವನು ಏನೇನು ಕ್ರಿಯೆಗಳು ಮಾಡ್ತಾನೆ, ಕರ್ಮಗಳು ಮಾಡ್ತಾನೆ, ಕೆಲಸಗಳು ಮಾಡ್ತಾನೆ, ಕಾರ್ಯಗಳು ಮಾಡ್ತಾನೆ, ಕೃತ್ಯಗಳನ್ನು ಎಸಗ್ತಾನೆ, ಇದೆಲ್ಲವೂ ಕೂಡ ಅವನನ್ನು ಬೆಳೆಸುತ್ತೆ, ಇಲ್ಲ ಉಳಿಸುತ್ತೆ, ಇಲ್ಲ ಅಳಿಸುತ್ತೆ. ಅಲ್ಟಿಮೇಟ್ ಆನ್ಸರ್. ಇನ್ನೇನು ಅದನ್ನು ಬಿಟ್ಟು ಆಚೆಗೆ ಏನು ಆನ್ಸರ್ ಇಲ್ಲ. ನೀವು ಅದರಿಂದ ಬೆಳಿತೀರಾ, ಇಲ್ಲ ಉಳಿತೀರಾ, ಇಲ್ಲ ಅಳಿತೀರಾ ಅಷ್ಟೇ. ಬೆಳಿಲಿಲ್ಲ ಉಳಿಲಿಲ್ಲ ಅಂದರೆ ನಿಮಗಿರೋದು ಒಂದೇ ದಾರಿ, ಅದು ಅಳಿಯೋದು. ಅಳಿಯೋದಕ್ಕೆ ನಿಸರ್ಗ ಸಂಪೂರ್ಣವಾಗಿ ಫ್ರೀಯಾಗಿ ಸಪೋರ್ಟ್ ಮಾಡ್ಬಿಡ್ತದೆ. ಬಂದ್ಬಿಡು ಮಗನೇ ಹಂಗೆ ಜಾರ ಬಂಡಲ್ಲಿ ಅಂತ ಅಂದ್ಬಿಟ್ಟು ಎಳ್ಕೊಂಡು ಹೋಗ್ಬಿಡ್ತದೆ. ಸೊ ಆದ್ದರಿಂದ ಈ ಮೂರನ್ನ ಬೆಳಿತೀರಾ, ಉಳಿತೀರಾ, ಅಳಿತೀರಾ. ಅದಕ್ಕೆ ನೋಡೋದಂಥದ್ದೆಲ್ಲ ನಿಮ್ಮನ್ನು ಬೆಳೆಸ್ಬೇಕು, ಕೇಳೋ ಅಂಥದ್ದೆಲ್ಲ ಬೆಳೆಸ್ಬೇಕು, ಓದೋ ಅಂಥದ್ದೆಲ್ಲ ಬೆಳೆಸ್ಬೇಕು, ಕೆಲಸ ಮಾಡೋ ಅಂಥದ್ದೆಲ್ಲ ನಿಮ್ಮನ್ನು ಬೆಳೆಸ್ಬೇಕು. ಆಗ ಮಾತ್ರ ಈ ಒಂದು ಆಲೋಚನೆಯ ಹುತ್ತ, ಆಲೋಚನೆಗಳ ಹುತ್ತ ಅದೇ ಮನಸ್ಸು. ಆ ಮನಸ್ಸನ್ನು ಏನೇನು ಆಗ್ತೀರಾ ಅನ್ನೋದು ಬಹಳ ಬಹಳ ಮುಖ್ಯ. ಕೆಲವ್ರು ಏನು ಮಾಡ್ತಾರೆ, ಓವರಾಲ್ ಆಗಿ ಈ ಮೂರು ರೀತಿ ನಮಗೆ ಕ್ರಿಯೆಗಳು ನಡೆಯುತ್ತೆ, ಅದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಉಮೇಶ್ ಅವ್ರಿಗೋಸ್ಕರ ಈ ಒಂದು ಇದನ್ನು ಹೇಳ್ತಾ ಇದ್ದೀನಿ. ನಾವು ಏನೇನು ಮಾಡ್ತೀರಿ ಇಡೀ ಜೀವನದಲ್ಲಿ ಅದು ಮೂರು ರೀತಿ ನಡೆಯುತ್ತೆ. ಒಂದು, ನಾವಾಗ ನಾವು ಮಾಡುವಂತಹ ಕ್ರಿಯೆಗಳು, ಕೆಲಸಗಳು, ಕರ್ಮಗಳು, ಕೃತ್ಯಗಳು, ಕಾರ್ಯಗಳು ನಾವಾಗ ನಾವು ಮಾಡುವಂಥದ್ದು. ಇನ್ನೊಂದು, ನಿಸರ್ಗ ನಮ್ಮ ಕೈಯಿಂದ ಮಾಡಿಸುವಂಥದ್ದು. ನಿಸರ್ಗನೇ ನಮ್ಮ ಕೈಯಲ್ಲಿ ಮಾಡಿಸುತ್ತೆ. ಅಂದರೆ ಭಗವಂತ ಆಯ್ಕೆ ಮಾಡ್ಕೊಂಡು ಇವನ್ಗೆ ಈ ಕೆಲಸ ಮಾಡಿಸ್ಲೇಬೇಕು ಇವನ ಕೈಯಲ್ಲಿ ಅಂತೇಳಿ ಅದಾಗದನ್ನು ನಡೀತಾ ಇರ್ತದೆ, ಅದು ನಮ್ಮ ಕಂಟ್ರೋಲಲ್ಲೇ ಇರೋದಿಲ್ಲ. ಮೂರನೇದು ಬಲವಂತವಾಗಿ ಮಾಡುವಂಥದ್ದು, ಇನ್ನೊಬ್ಬರು ಬಲವಂತಕ್ಕೋಸ್ಕರ ನಾವು ಮಾಡುವಂಥದ್ದು. ಈಗ ನನಗೆ ನನ್ನ ಮಗಳು, ಪಾಪ ತುಂಬ ಚೆನ್ನಾಗಿದೆ ಸಿನಿಮಾ ನೋಡೋಣ ಬನ್ನಿ ಪಾಪ, ಹಾಂ ಸರಿ ನಡಿ ಮಗ, ನನಗಿಷ್ಟ ಇಲ್ಲ ಅದು, ಮಗಳಿಗೋಸ್ಕರ ನಾನು ಹೋಗ್ತಾ ಇದ್ದೀನಿ. ಅದು ಒಂದು ರೀತಿ ಬಲವಂತನೇ. ಮಗಳಿಗೆ ಆಪೋಸ್ ಮಾಡೋಕ್ಕೆ ಬೇಡ ಮಗನೇ, ಆಗಲ್ಲ ಹಂಗೆ ಹಿಂಗೆ, ನಡಿ ಮಗನೇ ಹೋಗೋಣ, ನಾನು ಎಷ್ಟೋ ಸಲ ಮಗಳನ್ನು ನನ್ನಿಷ್ಟಕ್ಕೆ ತಕ್ಕಂಗೆ ಅವಳನ್ನು ಕರೆದು ಉಪಯೋಗಿಸ್ತೀನಿ, ತಿನ್ನಿಸ್ತೀನಿ, ಚೆನ್ನಾಗಿತ್ತು ಕಷಾಯ ಕುಡಿ ಮಗನೇ ಅಂತ ಕುಡಿತಾಳೆ. ಇಷ್ಟ ಇಲ್ಲ ಅವಳಿಗೆ, ಬಟ್ ಏನೋ ಪಪ್ಪ ಕೊಡ್ತಾವ್ರೆ ಅಂತ ಕುಡಿತಾಳೆ. ಹಂಗೆ ಅವಳು ಕರಿತಾವಳೆ, ನಾನು ಹೋಗ್ತೀನಿ. ಇದು ಬಲವಂತವಾಗಿ ನೋಡಿರೋಂಥ ಸಿನಿಮಾ, ನನ್ನಿಚ್ಛೆಯಿಂದ ನೋಡದಿರೋಂಥ ಸಿನಿಮಾ. ನನಗೆ ಸುಮಾರು ಜನ ಸಿನಿಮಾ ರಂಗದವ್ರ ಪರಿಚಯ. ಮೊನ್ನೆ ಯಾವುದೋ ಒಂದು ಪಿಕ್ಚರ್ ನೋಡಿದ್ರು, ನೋಡಿ ತುಂಬ ಚೆನ್ನಾಗಿದೆ ಗುರುಜಿ ಅಂತ. ಜಾನ್ ಅಬ್ರಹಾಂ ಮತ್ತು ಜಾಕಿ ಶ್ರಾಫ್ ಮಾಡಿರೋಂಥದ್ದು. ಈ ಜಾಸೂಸಿ ಅಂತಾರೆ, ಅಂದರೆ CIDಗಳು ನಮ್ಮ ಇಂಡಿಯಾದವ್ರನ್ನ ಪಾಕಿಸ್ತಾನಕ್ಕೆ ಕಳಿಸ್ಬಿಟ್ಟು ಮುಸ್ಲಿಮ್ಸನ್ನ ಅಲ್ಲೆಲ್ಲ ಏನೇನು ನಡೀತಾ ಇದೆ ಅದನ್ನೆಲ್ಲ ತಗೊಂಡು ಚೆನ್ನಾಗಿದೆ, ಭಾಳ ಇಷ್ಟ ಆಯಿತು, ಖುಷಿಪಟ್ಟು ನೋಡಿದೆ. ಈಗ ಇದೇನಾಯಿತು, ನಾನು ಇಷ್ಟಪಟ್ಟು ನೋಡ್ತಾ ಇದ್ದೀನಿ ನನ್ನ ಪ್ರಕಾರ. ಇನ್ನೊಂದು ಸಲ ಎಲ್ಲ ಹೋಗಿದ್ರಿ, ಅವ್ರು ಯಾರೋ ಸಿಗ್ಲಿಲ್ಲ, ಸಂಜೆ ಬನ್ನಿ ಅಂದರು. ಸಂಜೆ ಅವ್ರಿಗೆ ಏನು ಮಾಡೋದು ಅಂದ್ಬಿಟ್ಟು ಯಾವುದೋ ಒಂದು ಸಿನಿಮಾಗೆ ಹೋದ್ರಿ. ಇದೇನಾಯಿತು, ಅದು ನಿಸರ್ಗನೇ ನಡೆಸ್ಬಿಡ್ತದೆ ಇಂಥ ಸಿನಿಮಾ ನೋಡಲಿ ಅಂತ. ಹಂಗಾಗಿ ಮೂರು ಕ್ರಿಯೆಗಳು, ಒಂದು ನಾನಾಗಿ ನಾನು ಮಾಡೋವಂಥದ್ದು, ಅದಾಗದು ನಡೆಯುವಂಥದ್ದು, ಬಲವಂತವಾಗಿ ಮಾಡುವಂಥದ್ದು, ಈ ಮೂರೂ ರೀತಿ ಕ್ರಿಯೆಗಳು ನಡೀತಾ ಇರ್ತವೆ. ಈಗ ಇದನ್ನು ನೀವು ಬಲವಂತವಾಗಿ ನಡೆಯೋದನ್ನು ಆಪೋಸ್ ಮಾಡ್ಬೋದು, ಅವ್ರಿಗೆ ಕನ್ವಿನ್ಸ್ ಮಾಡ್ಬೋದು, ಸೊ ಅದನ್ನು ಕಾಂಪ್ರಮೈಸ್ ಮಾಡ್ಕೋಬೋದು. ಇನ್ನು ಬಲವಂತವಾಗಿ ಮಾಡಿಸುವಂಥದ್ದನ್ನು, ಇನ್ನು ನಿಸರ್ಗದತ್ತವಾಗಿ ನಡೆಯುವಂಥದ್ದನ್ನು ನಾವೇನಾದರೂ ಕಟ್ ಮಾಡೋಕ್ಕೆ ಹೊರಟ್ರೆ ಅದರಿಂದ ನಮಗೆ ಸಾಕಷ್ಟು ಎಡವಟ್ಟುಗಳಾಗ್ತವೆ. ಇನ್ನು ಎಲ್ಲ ನಾನೇ ಮಾಡ್ತಾ ಇದ್ದೀನಿ ಅಂತೇಳಿ ಅದು ಕೂಡ ಮಾಡ್ಕೊಳ್ಳೋದ್ರಿಂದ ಅದೆಲ್ಲವೂ ಕೂಡ ಸಕ್ಸಸ್ ಆಗೋದಿಲ್ಲ. ಕೆಲವೊಂದು ನನ್ನ ಪ್ರಕಾರ what is balancing point ಅಂತಂದರೆ, ಈ ಗೋಲ್ಡನ್ ರೇಷಿಯೋನ ಗಟ್ಟಿ ಹಿಡ್ಕೊಳ್ತೀನಿ. ಅಂದರೆ 1 6.18, ಅದು 18 ಕನ್ಫ್ಯೂಷನ್ ಆಗುತ್ತೆ, 6.2 3.8, ಇದು ಗೋಲ್ಡನ್ ರೇಷಿಯೋ ಪಾಯಿಂಟ್. 6.8 ನಮ್ಮ ಕೈಯಲ್ಲಿದೆ, ನಾವು ಮಾಡಿಬಿಡ್ಬೋದು ಅದನ್ನು. 6.2 3.8 ಅದು ನಿಸರ್ಗದ ಕೈಯಲ್ಲಿದೆ, ಅದಾಗದು ಮಾಡಿಸುತ್ತೆ. ಮಾಡಿಸಿದಾಗ ನಾವು ಅದನ್ನು ಅರ್ಥೈಸ್ಕೊಂಡು ಮಾಡ್ಕೊಳ್ಬೇಕು. ಇದು ಕೂಡ ಮಾಸ್ಟರ್ ಮೈಂಡಲ್ಲಿ ಒಂದು ಅತ್ಯದ್ಭುತವಾದ ಒಂದು ಭಾಗ. ಇದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಂಡು ಅದರ ಒಂದು ಅನುಗುಣವಂತೆ ನಾವು ಹೆಜ್ಜೆ ಹಾಕ್ತಾ ಹೋದಾಗ ನಮಗೆ ರಿಸಲ್ಟ್ ಹೆಚ್ಚಾಗಿ ಸಿಗ್ತದೆ. ಇದು ನಾನು ಹೆಚ್ಚಾಗಿ ಸಮಯ ಕೊಟ್ಟಿರೋದೇ ಶ್ರೀಚಕ್ರ ಮತ್ತು ಗೋಲ್ಡನ್ ರೇಷಿಯೋ. ಇದಕ್ಕೆ ನಾನು ಹೆಚ್ಚಾಗಿ ಸಮಯ ಕೊಟ್ಟಿರೋದು. ಎಲ್ಲ ಸಿಕ್ಕದಂಥ ಗುರುಗಳು ಕೂಡ ಇದಕ್ಕೆ ಹೆಚ್ಚಿನ ಆದ್ಯತೆ ಮಾನ್ಯತೆಯನ್ನು ಕೊಟ್ಟಿರೋದ್ರಿಂದ ನನ್ನ ಎಲ್ಲ ಕ್ಲಾಸಸ್ಗಳು ಅಥವಾ ಎಲ್ಲ ನನ್ನ ಪರಿಹಾರ ಮಾರ್ಗಗಳು, ನಾನು ಹೇಳ್ಕೊಡುವಂಥ ಎಲ್ಲ ಟೀಚಿಂಗ್ಸ್ ಏನಿರ್ತವೆ ಅಂದರೆ ಈ ಗೋಲ್ಡನ್ ರೇಷಿಯೋ ಮತ್ತು ಶ್ರೀಚಕ್ರದ ಅನುಗುಣವಾಗಿ ಅದರಲ್ಲೇ ಸುತ್ತಾ ಇರ್ತದೆ, ಬೇರೆ ಏನಿಲ್ಲ. ಯಾಕೆಂದರೆ ಅದೇ ಬ್ರಹ್ಮಾಂಡ, ಅದೇ ಸೃಷ್ಟಿಗೆ ಕಾರಣ, ಆದ್ದರಿಂದ ಅದೇ ಮುಖ್ಯವಾದದ್ದು. ಸೊ ಅದರಲ್ಲಿ ನಿಮಗೆ ನಾನು ತಿಳಿಸ್ಕೊಡುವಂತಹ ಪ್ರಯತ್ನ ಪಡ್ತೀನಿ. ಎಲ್ಲವನ್ನ ಕೂಡಿ ನಿಮಗೇನಾದರೂ ಅರ್ಥ ಆಗಲಿಲ್ಲ ಅಂದರೆ ಅಂತಿಮದಲ್ಲಿ ನೀವು ಪ್ರಶ್ನೆ ಕೇಳಿ, ನಾನು ನಿಮಗೆ ಉತ್ತರ ಕೊಡ್ತಾ ಹೋಗ್ತೀನಿ. ಸೊ ಮೂಲವಾಗಿ ನಾನು ನಿಮಗೆ ಇನ್ನೊಂದು ವಿಚಾರ ಹೇಳುವಂಥದ್ದು ಏನು ಅಂದರೆ, ಒಬ್ಬ ಉತ್ಕೃಷ್ಟ ಯೋಚನೆಯುಳ್ಳಂತಹ ಬುದ್ಧಿವಂತ ವ್ಯಕ್ತಿ, ಈತನಿಗೆ ನಾವು ಮಾಸ್ಟರ್ ಮೈಂಡ್ ಅಂತ ಕರಿಬಹುದು. ಒಬ್ಬ ಉತ್ಕೃಷ್ಟ ಯೋಚನೆಗಳುಳ್ಳ ಬುದ್ಧಿವಂತ ವ್ಯಕ್ತಿ ಅಂದರೆ ಆ ಯೋಚನೆಗಳಿಗೆ ಅವನೇ ಮಾಲೀಕ.
ಇದರಲ್ಲಿ ಮೂಲವಾಗಿ ಬರುವಂಥದ್ದು ಮೂರು. ಸೊ ಒಂದು ಕ್ರಿಯೇಟಿವ್, ಇನ್ನೊಂದು ಅತ್ಯದ್ಭುತವಾದ ಆಲೋಚನೆಗಳು, ರೂಪಾಂತರಣಗೊಳಿಸಬಲ್ಲುವಂತಹ ಆಲೋಚನೆಗಳು. ಬದಲಾವಣೆ, ಪರಿವರ್ತನೆ, ರೂಪಾಂತರಣ, ಈ ಮೂರಕ್ಕೂ ವ್ಯತ್ಯಾಸ ಇದೆ. ಈ ಬೆರಳುಗಳಿದ್ದಂಗೆ ಮೊಮ್ಮಗ, ಅಪ್ಪ, ತಾತ. ಸೊ ಬದಲಾವಣೆ, ಪರಿವರ್ತನೆ, ರೂಪಾಂತರಣ. ರೂಪಾಂತರಣ ಕಂಪ್ಲೀಟ್ ಟ್ರಾನ್ಸ್ಫಾರ್ಮೇಷನ್ ಆಗೋದ. ಬುದ್ಧ ಬಂದು ಅಂಗುಲಿ ಮಾಲಂಗೆ ದೊಡ್ಡ ಕಳ್ಳ ಕಟ್ ಮಾಡಿ ಬೆರಳುಗಳಲ್ಲಿ ಹಾರ ಮಾಡ್ಕೊಳ್ತಾ ಇದ್ದ, ಬಂದು ಹೇಳ್ದ, ರೂಪಾಂತರಣ, ಕ್ಷಣದಲ್ಲಿ ರೂಪಾಂತರಣ ಆಗ್ಬಿಟ್ಟ. ಸೊ ಇದನ್ನ ಟ್ರಾನ್ಸ್ಫಾರ್ಮೇಷನ್ ಅಂತ ಕರೀತಾರೆ. ಆದ್ರಿಂದ ನೀವು ಅಷ್ಟೇ ಯಾವುದಾದ್ರೂ ಕಲೆಗಳನ್ನು, ವಿದ್ಯೆಗಳನ್ನು ಕಲ್ತ್ಕೊಂಡಾಗ ನಿಮ್ಮ ಮನಃಪರಿವರ್ತನೆ, ಮಾನಸಿಕ ಪರಿವರ್ತನೆ, ಸೊ ಜೀವನ ಪರಿವರ್ತನೆ, ಇದೆರಡೂ ಕೂಡ ರೂಪಾಂತರಣಗಳಾಗ್ತವೆ. ಸೊ ಇದು ಥಾಟ್ಸ್, ಅತ್ಯದ್ಭುತವಾದಂಥ ಆಲೋಚನೆಗಳು. ಮೂರನೇದು ಐಡಿಯಾ. ಈ ಮೂರು ಮಾಸ್ಟರ್ ಮೈಂಡ್ಗೆ ಸೋರ್ಸ್, ಮೇನ್ ಸೋರ್ಸ್. ಅಂದರೆ ಇದು ಫ್ಯೂಲ್ ಇದ್ದಂಗೆ. ನೀವು ಗಾಡಿಗೆ ಹೆಂಗೆ ಪೆಟ್ರೋಲ್ ಹಾಕ್ತೀರಾ ಆ ಥರ ಕ್ರಿಯೇಟಿವ್, ಸೊ ಅತ್ಯದ್ಭುತವಾದ ಆಲೋಚನೆಗಳು, ಸೂಪರ್ ಪವರ್ಫುಲ್ ಥಾಟ್ಸ್ಗಳು, ನೆಕ್ಸ್ಟ್ ಐಡಿಯಾಗಳು. ಈ ಮೂರು ಅದಕ್ಕೆ ಫ್ಯೂಲ್ ಇದ್ದಂಗೆ. ಈ ಮೂರನ್ನು ಹಾಕ್ತಾ ಹೋಗಿ. ಯಾರ್ಯಾರಿಗೆ ಕ್ರಿಯಾತ್ಮಕವಾಗಿ ಆಲೋಚನೆ ಮಾಡೋದಕ್ಕೆ ಬರ್ತದೆ ಇವರೆಲ್ಲರೂ ಕೂಡ ಮಾಸ್ಟರ್ ಮೈಂಡ್ಗಳು. ಖಂಡಿತವಾಗ್ಲೂ ಇವತ್ತೆಲ್ಲ ನಾಳೆ ಹಾಗೆ ಆಗ್ತಾರೆ. ಅದು ಸುಳ್ಳಾದರೂ ಪರವಾಗಿಲ್ಲ. ನಾನು ನಿಮಗೆ ಒಂದು ನೈಜ ಘಟನೆಯನ್ನು ಹೇಳ್ತೀನಿ. ನನ್ನ ಫ್ರೆಂಡ್ ಒಬ್ಬ ಆದೇಶ್ ಅಂತಿದ್ದಾನೆ, ಎಲೆಕ್ಟ್ರಿಷಿಯನ್. ಸುಮಾರು ಇದು ಒಂದು 20 ವರ್ಷದ ಹಿಂದಿನ ಕತೆ, 20-22 ವರ್ಷ ಆಗ್ಬಿಟ್ಟಿದೆ. ಅವನಿಗೆ ನಾನು ನೋಡೋ ಹಿಂಗೆ ಚಿಟಿಕೆ ಹೊಡೆದ್ರೆ ಲೈಟ್ ಹಾಕ್ಬೇಕು, ಚಿಟಿಕೆ ಹೊಡೆದ್ರೆ ಲೈಟ್ ಆಫ್ ಮಾಡಬೇಕು ಅಂತ 25 ವರ್ಷಗಳ ಹಿಂದೆ. ಚಪ್ಪಾಳೆ ಹೊಡೆದ್ರೆ ಆನ್ ಆಗಬೇಕು, ಚಪ್ಪಾಳೆ ನೀನು ಒಳ್ಳೆ ತಿಕ್ ತಿಕ್ಕಲ್ ಥರ ಏನೇನೋ ಮಾತಾಡ್ತೆ, ಏಯ್ ಇವ್ನು ಮೊದಲು ಒದ್ದು ಒಳಗಾಕ್ರೆ ಇವನ್ನ, ಸುಮ್ಮನೆ ಬಂದು ತಲೆ ತಿಂತಾನೆ ಇವರೆಲ್ಲ. ನಾವೆಲ್ಲ ಒಂದು 6-7 ಜನ ಗ್ರೂಪಲ್ಲಿ ರೂಮಲ್ಲಿ ಕೂತ್ಕೊಂಡು ಹರಟೆ ಹೊಡಿತಾ ಇದ್ರಿ, ಮಾತಾಡ್ತಾ ಇದ್ರಿ ವಾರಕ್ಕೊಂದ್ಸಲ. ಅವಾಗ ಏನೋ ನಾನು ಕ್ರಿಯೇಟಿವ್ ಆಗಿ ಹೇಳಿದ್ರೆ ಅವನು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇರಲಿಲ್ಲ. ಇವನು ಒದ್ದು ಹೊರ್ಗಾಕಿ ಅಂತ ಅನ್ನೋನು, ಹಂಗೆ ಹೆಂಗೆ ಸಾಧ್ಯ ಆಗ್ಬಿಡ್ತದೆ ಚಪ್ಪಾಳೆ ಹೊಡೆದ್ಬಿಟ್ರೆ. ಇವತ್ತು ಬಂತಲ್ಲ, ಇವತ್ತಿದೆ, ಹಿಂಗೆ ಚಿಟಿಕೆ ಹೊಡೆದ್ರೆ ಆಫ್ ಆಗುತ್ತೆ, ಮಾತಾಡಿದ್ರೆ ಆಫ್ ಆಗುತ್ತೆ. ಅದು ಯಾವುದದು ಅಲೆಕ್ಸಾ, ಮಾತಾಡಿದ್ರೆ ಎಲ್ಲ ಇವಾಗ ಅದು ಸ್ಕ್ರೀನು, ಫ್ರಿಡ್ಜು, TV ಏನೇನು ಬೇಕು ಎಲ್ಲ ಮನೇಲಿರೋ ಎಲ್ಲ ಗ್ಯಾಜೆಟ್ಸ್ಗಳಿಗೂ ಕನೆಕ್ಟ್ ಆಗ್ಬಿಟ್ಟಿದೆ. ಅದು ಯಾವುದು ಸ್ಮಾರ್ಟ್ ಹೋಮ್, ಸ್ಮಾರ್ಟ್ ಹೋಮ್ ಅಂತೆ. ಯಾರೋ ಒಬ್ಬ ಶ್ರೀಮಂತ ಮನೆಗೆ ಕರ್ಕೊಂಡು ಹೋಗಿದ್ದ, ಸ್ಮಾರ್ಟ್ ಹೋಮ್ ಮಾಡಿಸ್ಬಿಟ್ಟಿದ್ದೀನಿ ಬನ್ನಿ ಗುರುಜಿ ಅಂತ, ನೋಡೋಣ ಅಂತ ಅಂದ್ಬಿಟ್ಟು ಹೋದೆ. ಇಂಥವೆಲ್ಲ ಹೋಗ್ತೀನಿ, ನನಗೆ ಹೊಸ ಹೊಸದಾಗಿ ಏನಾದರೂ ತಿಳ್ಕೊಳ್ಳೋಕ್ಕೆ, ಕಲ್ತ್ಕೊಳ್ಳೋಕ್ಕೆ, ನೋಡೋಕ್ಕೆ ಇಷ್ಟ. ಹಂಗೆ ಕರಿತಾವನ್ ಇರಪ್ಪ ಓಟ್ ಬರ್ತೀನಿ ಅಂತ ಅಂದ್ಬಿಟ್ಟು ಹೋದೆ. 12 ಕೋಟಿ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟವನೆ. ಈಗ 1.25 ಕೋಟಿ ಖರ್ಚು ಮಾಡಿ ಎಲ್ಲ ಸ್ಮಾರ್ಟ್ ಹೋಮ್ ಮಾಡಿಬಿಟ್ಟವನೆ. ಎಲ್ಲ ಬರೀ ಚಪ್ಪಾಳೆಯಲ್ಲಿ, ಚಿಟಿಕೆಯಲ್ಲಿ, ಮಾತಲ್ಲಿ ಎಲ್ಲ ಪೂರ್ತಿ ಆಗ್ಬಿಡ್ತದೆ. ಅವ್ನು ಎಲ್ಲೇ ಇದ್ರು, ದುಬೈಯಲ್ಲಿದ್ರು ಕೂಡ ಒಂದ್ಸಲ ಮಾತು ಹೇಳಿದ್ರೆ ಎಲ್ಲ ಆಫ್ ಆಗ್ಬಿಡ್ತದೆ. CC camera ಅದು ಇದೆಲ್ಲ A to Z connect ಮಾಡ್ಕೊಂಬಿಟ್ಟವನು.
ಸೊ ಇರೋರ್ಗೊಂಥರ ಶೋಕಿ, ಇಲ್ಲದೆ ಇರೋರ್ಗೊಂಥರ ಶೋಕಿ, ಹಂಗಾಗಿ ಇರಲಿ, ಅದೇನು ಕೆಟ್ಟದ್ದು ಅಂತಲ್ಲ. ಬಟ್ ಆ ರೀತಿ ನನ್ನ ಆಲೋಚನೆ ಬಂದಿದ್ದನ್ನು ಅವನು ಅವಾಗ ಕಡೆಗಣಿಸ್ತಾ ಇವತ್ತು ಅದೇ ಕೂಡ ನಡೀತಾ ಇದೆ. ಹಿಂದಿನ ಕಾಲದಲ್ಲಿ ಬ್ಲಾಕ್ ಆ್ಯಂಡ್ ವೈಟ್ ಚಿತ್ರಗಳಲ್ಲಿ ಬರೋದು ಬಾಲ್ನಾಗಮ್ಮ ಅಂತ ಒಂದು ಚಿತ್ರ ನನಗೆ ನೆನಪಿರಂಗೆ. ಅದರಲ್ಲೊಬ್ಬ ಮಂತ್ರವಾದಿ, ಈಗ ಡಾಕ್ಟರ್ ರಾಜ್ಕುಮಾರ್ ಹೀರೋ, ಪಂಡ್ರಿಬಾಯಿ ಹೀರೋಯಿನ್, ಇವರಿಬ್ಬರು ಎಲ್ಲೋಗ್ತವ್ರು ನೋಡು ಅಂತಂದು ಓಂ ಚೂಂ ಬ್ರೀಮ್ ಅಂತೇಳಿ ಆ ಮಾಯಾಗನ್ನಡಿನ ಹಿಂಗೆ ಹಾಕ್ಬಿಟ್ಟು ನೋಡಿದ್ರೆ ಅವರೆಲ್ಲ ಕಾಡಲ್ಲಿ ಲೈವಲ್ಲಿ ತೋರಿಸ್ತಾ ಇರ್ತದೆ. ಅದೊಂದು ಸಿನಿಮಾ ಕತೆ, ಯಾರೋ ಒಬ್ಬ ಕತೆ ಬರೆದವನು ಆ ಡೈರೆಕ್ಟರ್ಗೆ ಹೊಳೆದಿದೆ, ಅದನ್ನ ಮಾಡ್ದ. ಬಟ್ ಇವತ್ತು ನಾವು ಕುಂತ್ಕೊಂಡು ನೋಡಿ, ನೀವೆಲ್ಲ ಲೈವಲ್ಲೇ ನೋಡ್ತಾ ಇದ್ದೀನಿ ನಿಮ್ಮನ್ನು, ನೀವು ನನ್ನನ್ನು ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ಮಾತಾಡ್ತಾ ಇದ್ದೀರಾ ನನ್ನ ಜೊತೆ, ಆನ್ಲೈನಲ್ಲಿ ಕಲೆಗಳನ್ನು ಕಲಿತಾ ಇದ್ದೀರಾ, ವಿದ್ಯೆಗಳನ್ನು ಕಲಿತಾ ಇದ್ದೀರಾ. ಇದು ಮಾಯಾಗನ್ನಡಿ ಸುಮಾರು 60-70 ವರ್ಷಗಳ ಹಿಂದೆ ಒಬ್ಬ ಇಮ್ಯಾಜಿನೇಷನ್ ಕಲ್ಪನೆ ಮಾಡ್ಕೊಂಡಿದ್ದು ಇವತ್ತು ನಿಜ ಆಗೋಯ್ತು. ಹೆಂಗಿದು ನಿಜ ಆಗೋಯ್ತು? ಆ ಮಾಯಾಗನ್ನಡಿ ನಿಜವಾಗ್ಲೂ ಹೆಂಗ್ ಬಂದ್ಬಿಡ್ತು? ಆ ಮಾಯಾಗನ್ನಡಿನೇ ಡೂಮ್ TV, ಅವಾಗೆಲ್ಲ ಹಳೆ ಕಾಲದಲ್ಲಿ ಬರ್ತಾಯಿತ್ತಲ್ಲ, ಅದಾದ್ಮೇಲೆ ಎಲ್ಲ ಹೋಯ್ತು. LCD LED ಬಂತು, ಆಮೇಲೆ LCD ಬಂತು, ಆಮೇಲೆ QLED, ಅದು ಏನೇನೋ ಬಂದ್ಬಿಟ್ಟಿದೆ ಈಗೆಲ್ಲ. ಪ್ಲಾಸ್ಮಾ, ಸ್ಮಾರ್ಟ್ TV, ಅದು ಇದೆಲ್ಲ ತೆಳ್ಳಗೆ ಪೇಪರ್ ಇದ್ದಂಗೆ ಐತೆ. ಅದು ಗ್ಲಾಸ್ ಮೇಲೆ ಅಂಟಿಸ್ಬಿಟ್ರೆ TV ಥರ ಎರಡು ಕಡೆಯಿಂದನೂ ನೋಡ್ಬೋದು ನಿಮಗೆ. ಇವತ್ತೆಲ್ಲ ಎಷ್ಟು ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದರೆ ತಂತ್ರಜ್ಞಾನ ಅಬ್ಬಾ ಬಹಳ ಬಹಳ ಅತ್ಯದ್ಭುತವಾಗಿ ಆಗ್ಬಿಟ್ಟಿದೆ. ಇದೆಲ್ಲವೂ ಕೂಡ ಬಂದಿದ್ದು ಎಲ್ಲಿಂದ ಅಂತಂದರೆ ಆ ಕ್ರಿಯೇಟಿವ್ ಥಾಟ್ಸಿಂದ. ದಯವಿಟ್ಟು ನೀವು ಆ ಕ್ರಿಯೇಟಿವ್ಗೆ ಯಾರಾದರೂ ಮಕ್ಕಳು ಮಾಡಿದ್ರಂತೂ ಈ ಪೇರೆಂಟ್ಸ್ಗಳು, ಏಯ್ ಏನು ಹಂಗೆಲ್ಲ ಮಾತಾಡ್ತೀಯ, ಅದೆಲ್ಲ ಆಗಕ್ಕೆ ಸಾಧ್ಯ ಇಲ್ಲ, ಮಾತಾಡಬೇಡ ಅಂತ. ನನ್ನ ಮಗ ಚಿಕ್ಕದ್ರಲ್ಲಿ ರಿಮೋಟ್ ಕಾರ್, ಆ ರಿಮೋಟ್ ಕಾರನ್ನು ಶೆಲ್ಗಳು ತಗೊಂಡು ಅವನೇ ಎಲ್ಲ ರಿಪೇರಿ ಮಾಡ್ಕೊಂಡು ಗೋಡೆ ಮೇಲೆ ಹತ್ತಿಸ್ತಾ ಇದ್ದ. ಅವನ ತಲೆ ಹೆಂಗಿದೆ ಅಂದರೆ ನಾನು ಸಪೋರ್ಟ್ ಮಾಡದೆ ಹತ್ತಿಸ್ಬಿಟ್ಟ. ಏನೇನೋ ಒಂದು 10 ಐಟಮ್ಗಳು ಹೇಳ್ದೆ, ಎಲ್ಲ ತಂದುಕೊಟ್ಟು ಎಲೆಕ್ಟ್ರಿಷಿಯನ್ ಅವನ ಆದೇಶ ಕರ್ಕೊಂಡೋಗಿ ಬಿಟ್ಟು ಅವರೆಲ್ಲ ಮಾಡ್ಬಿಟ್ಟು ಮಾಡಿದ್ರು. ಅವನದು ಸರ್ಕಸ್ ಏನಿದ್ನು ಅಂದರೆ ಸೀಲಿಂಗ್ ಮೇಲೆ ಓಡಾಡ್ಬೇಕಂತೆ. ನನ್ನ ಮಗನ್ ತಾಟದು. ನಾವೆಲ್ಲ ಕೆಳಗಡೆ ಓಡಾಡ್ಸಿದ್ರೇನೆ ಗ್ರೇಟ್, ಅದರಲ್ಲೇ ಸುಸ್ತಾಗ್ಬಿಡ್ತೀರಿ. ಇವನು ಅದನ್ನ ಗೋಡೆ ಮೇಲೆ ಹತ್ತಬೇಕು ಅಂತ ಅಂದ. ಆ ಗೋಡೆ ಮೇಲೆ ಹತ್ತೋ ಥರ ಮಾಡಬೇಕು ಅಂತ, ಅದು ಸಿಗ್ತದೆ ರೆಡಿಮೇಡ್, ಬಟ್ ಅವನೇ ಮಾಡಬೇಕು ಅಂತ, ಇನ್ವೆನ್ಷನ್ ಮಾಡಬೇಕು ಅಂತ ಮಾಡ್ದ. ಮಾಡ್ಬಿಟ್ಟು ಹತ್ತಿಸ್ದ. ಪೂರ್ತಿ ಹತ್ತಲಿಲ್ಲ, ಒಂದು ಅರ್ಧ ಗೋಡೆನಾದರೂ ಹತ್ತು, ಒಂದು 5-6 ಅಡಿ ಹತ್ತಿತ್ತು. ಅವನ ಕನಸೇನಿತ್ತು ಅಂದರೆ ಸೀಲಿಂಗಲ್ಲಿ ಓಡಾಡಿಸ್ಬೇಕು ಅಂತ. ಸೊ ಇದು ಕ್ರಿಯೇಟಿವ್ ಥಾಟ್. ಈ ರೀತಿ ಥಾಟ್ಸ್ಗಳು ಯಾರ್ಯಾರಿಗೆ ಬರ್ತದೆ, ಇದೆಲ್ಲವೂ ಕೂಡ ಒಂದು ದಿವಸ ಅದ್ಭುತವಾಗಿ ಬಂದ್ಬಿಡ್ತದೆ, ಗ್ಯಾರಂಟಿ ಬರ್ತದೆ. ಸೊ ಯಾರೋ ಹಾಲೋಗ್ರಾಮ್ ಅಂತಾರೆ, ಒಂದು ಸಣ್ಣದು ಪೆನ್ ಟಾರ್ಚರು ಹಿಂಗೆ ಇಟ್ಕೊಂಡು ಆನ್ ಮಾಡಿದ್ರೆ ಇಲ್ಲೊಂದು ಸ್ಕ್ರೀನ್ ಓಪನ್ ಆಗ್ತದೆ. ಆ ಸ್ಕ್ರೀನಲ್ಲಿ ನಿಮಗೆ ಆ ಕಡೆಯಿಂದನೂ ನೋಡ್ಬೋದು, ಈ ಕಡೆಯಿಂದ ನೋಡ್ಬೋದು. ಫ್ಲ್ಯಾಟ್ ಬೇಕಾದ್ರೂ ಮಾಡ್ಬೋದು, ಇಲ್ಲ 3D ಅಂದರೆ ಹಿಂಗೆ 360 ಡಿಗ್ರಿ ಓಪನ್ ಆಗ್ತದೆ. ಒಂದಷ್ಟು ಅಗಲ 3 ಅಡಿಲಿ ಸಿನಿಮಾಗಳೆಲ್ಲ ನೋಡ್ತಾ ಇದ್ರು. ಯಾವುದು ಕ್ರಿಶ್ ಸಿನಿಮಾ, ಅದರಲ್ಲಿ ಆ ಥರದ್ದೆಲ್ಲ ಯೂಸ್ ಮಾಡಿದರು. ಅದಕ್ಕಿಂತ ಹಿಂದೆ ಹಾಲಿವುಡಲ್ಲಿ ಯೂಸ್ ಮಾಡಿದ್ದಾರೆ, ಬಟ್ ನಾನು ನೋಡಿದ್ದು ಕ್ರಿಶ್ ಸಿನಿಮಾಯಿಂದ. Wonderful thought. ಈಗ ಅದು ನಿಜವಾಗ್ಲೂ ಗ್ಯಾಜೆಟ್ಸ್ ಬಂದ್ಬಿಟ್ಟೈತೆ.
ಅದನ್ನು ನೋಡ್ಕೊಳ್ಬೋದು. ಹಿಂದೆ ಎಲ್ಲ ಹೋಲ್ಡಿಂಗಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮೇಲೆ ಹಾಕ್ಬಿಟ್ಟು ಪಾಪ ಬಾಡಿಗೆ ಕೊಡ್ತಾ ಇದ್ರು. ಈಗ ಒಂದು ಸಣ್ಣದು LED ಈ ಥರ ಪೆನ್ ಥರ ಇದೆ, ಅದನ್ನು ಆನ್ ಮಾಡಿಬಿಟ್ಬಿಟ್ರೆ ಎದುರುಗಡೆ ಇರೋ ಬಿಲ್ಡಿಂಗಲ್ಲಿ ಒಂದು 10 ಅಡಿ 15 ಅಡಿ ಮೂವ್ ಆಗ್ತಾ ಇರ್ತದೆ. ಪಿಕ್ಚರ್ ಆದರೂ ಹಾಕಿ, ವಿಡಿಯೋನಾದರೂ ಹಾಕಿ. ಯಾರ್ಯಾರು ಇಶಾ ಫೌಂಡೇಶನ್ ನೋಡಿದಿರ? ಇಲ್ಲಿ ಸದ್ಗುರು ಆ ಸ್ಟ್ಯಾಚು ಮೇಲೆ, ಈಶ್ವರನ ಮೇಲೆ ಎರಡು ಕಡೆಯಿಂದ LEDಗಳನ್ನು ಬಿಟ್ಬಿಟ್ಟು ಏನು ಅದ್ಭುತವಾಗಿ ಮೂವ್ಮೆಂಟ್ ಆಗುತ್ತೆ ಅಂತಂದರೆ ತುಂಬ ತುಂಬ ಇಷ್ಟ ಆಗೋಯ್ತು. ಅಂದರೆ ಟೆಕ್ನಾಲಜಿನ ಸ್ಪಿರಿಚುವಲ್ಗೆ ಯೂಸ್ ಮಾಡಿಕೊಂಡು ಅದನ್ನು ಟ್ರಾನ್ಸ್ಫಾರ್ಮೇಷನ್ ಮಾಡ್ತಾವ್ರೆ ಎಲ್ಲರನ್ನೂ ಕೂಡ. ಅದು ನೋಡಿದವ್ರಿಗೆ ಮೈಯೆಲ್ಲ ರೋಮಾಂಚನ. ಅದಕ್ಕೆ ಮ್ಯೂಸಿಕ್ ಬೇರೆ ಸೇರಿಸ್ಬಿಟ್ಟವ್ರೆ, ಇನ್ನು ಕೇಳಲೇಬೇಡಿ ತಗೊಳ್ಳಿ. ಪೂರ್ತಿ ದೇಹ ಮನಸ್ಸು ಆತ್ಮ ಎಲ್ಲ ಒಂದಾಗ್ಬಿಟ್ಟೈತೆ ಆ ಜಾಗದಲ್ಲಿ. ಸೊ ದೇಹ ಸ್ಟ್ಯಾಚು, ಸೊ ಮನಸ್ಸು ಬಂದು ಆ ಸೌಂಡು ಯಾರ್ಯಾರು ಸ್ಪೀಕರ್ ಕೊಟ್ಟವ್ರು ಏನೇನು ಮ್ಯೂಸಿಕ್ ಆಗ್ತದೆ ಅದೇ ಮನಸ್ಸು. ಆ LED ಬರ್ತಾ ಇದೆಯಲ್ಲ ಅದ್ರ ಮೇಲ್ಗಡೆ ಏನೋ ಮೂವ್ಮೆಂಟ್ ಆಗ್ತಾ ಇದೆಯಲ್ಲ ಅದೇ ಆತ್ಮ. ಹಂಗಾಗ್ಬಿಟ್ಟು ಅದನ್ನು ಪೂರ್ತಿ ಎಕ್ಸ್ಟ್ರಾರ್ಡಿನರಿ ಫೀಲ್ ಮಾಡಿಬಿಡ್ತಾರೆ. ಅಷ್ಟು ದೊಡ್ಡದಾಗಿ ಬೃಹದಾಕಾರವಾಗಿ 108 ಅಡಿಗಳು. ಸೊ ಇದೆಲ್ಲ ಏನು ಅಂತಂದರೆ ಕ್ರಿಯೇಟಿವ್ ಥಾಟ್ಸ್ಗಳು. ಒಂದು ದಿವಸ ಇದೆಲ್ಲವೂ ಕೂಡ ಸಾಧ್ಯವಾಗುತ್ತೆ. ಆದ್ದರಿಂದ ಕ್ರಿಯಾತ್ಮಕವಾಗಿ ಯೋಚನೆ ಮಾಡಿ. ಎಷ್ಟು ನಿಮ್ಮ ಮ್ಯಾಕ್ಸಿಮಮ್ ಕೆಪಾಸಿಟಿ ಇದೆ, ಇನ್ಫಿನೈಟ್ ಲೆವೆಲಲ್ಲಿ ಯೋಚನೆ ಮಾಡ್ಬೋದು, ಬಟ್ ಮ್ಯಾಕ್ಸಿಮಮ್ ಕೆಪಾಸಿಟಿ ಏನಿದೆ, ಅನ್ಲಿಮಿಟ್ ಅಂದ್ರೆ ಏನು ಅರ್ಥ? ಆ ಅನ್ಲಿಮಿಟ್ ಅನ್ನೋ ಅರ್ಥಕ್ಕೆ ನೀವು ಸತ್ವ ತುಂಬಬೇಕು. ಅದನ್ನು ತುಂಬದೇ ಇಲ್ಲ. ನಾವೊಂದು ಲಿಮಿಟಲ್ಲೇ ಇದೆ, ನನ್ನ ಕೈಯಲ್ಲೆಲ್ಲ ಆಗ್ಬಿಡ್ತದೆ, ನನ್ನ ಕೈಯಲ್ಲೆಲ್ಲ ಆಗಲ್ಲ, 1 ಕೋಟಿ 1 ಕೋಟಿ ನನ್ನ ಕೈಯಲ್ಲಿ ತುಂಬ ಕಷ್ಟ. ಇನ್ನೊಬ್ಬ ಯಾರೋ 1,000 ಕೋಟಿ ಮಾಡಬೇಕು ಅಂತಾನೆ, ನೀನು 1 ಕೋಟಿ ಅಂತ ಇದೆ, ಅವನು 1,000 ಅಂತಾನೆ, ಹೆಂಗಂತಾನೆ? ಸೊ ನಾನು ಕೇವಲ ದುಡ್ಡನ್ನು ಮಾತ್ರ ಹೇಳ್ತಾ ಇಲ್ಲ, ನಾನು ಅದ್ಭುತವಾಗಿ ಇಡೀ ಪ್ರಪಂಚದಲ್ಲೇ ನಂತರ ಸಿನಿಮಾ ಇನ್ನೊಬ್ಬ ತೆಗೆದಿರಬಾರ್ದು, ಆ ಥರ ಸಿನಿಮಾ ತೆಗಿಬೇಕು. ಇದು ಒಂದು ಕ್ರಿಯೇಟಿವ್ ಥಾಟ್. ತೆಗಿತಾನೋ ಇಲ್ಲೋ ಗೊತ್ತಿಲ್ಲ. ವಿವೇಕಾನಂದರು ಹೇಳೋರೆ, ನೀನು ಒಳ್ಳೇದು ಮಾಡಬೇಕು ಅನ್ನೋ ಸಂಕಲ್ಪ ಇದೆಯಲ್ಲ, ಅದು ಬಂದರೆ ಸಾಕು, ಅದು ಒಳ್ಳೇದಾಗೋಯ್ತು ಅಂತ. ಅದರ ಅರ್ಥ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನನಗೆ ಸಂಕಲ್ಪ ಬಂತು, ಅಯ್ಯೋ ನಾನು ಮಾಡಲೇ ಇಲ್ಲಪ್ಪ, ಮಾಡಲೇ ಇಲ್ಲ. ನೀನು ಸಂಕಲ್ಪ ಬಂದರೆ ಮಾಡ್ದಷ್ಟೇ ಪುಣ್ಯ ಕಾರ್ಯ, ನಿನಗೆ ಮಾಡ್ದಷ್ಟೇ ಪುಣ್ಯ ಫಲ. ಸಂಕಲ್ಪ ಮಾಡ್ಕೊ, ಬರ್ತದಲ್ಲ ಅದೇ ಗ್ರೇಟು. ನೀನು ಮಾಡ್ತೀಯ ಬಿಡ್ತೀಯ ಬೇಕಾಗಿಲ್ಲ, ನೀನು ಹಂಗೆ ಅನ್ಕೊಂಡಿದ್ದನ್ನ ಇನ್ನೊಬ್ಬ ಯಾರೋ ಪೂರೈಸ್ತಾನೆ. ಆ ಪೂರೈಸೋನಿಗೆ ಅದೊಂದು ತತ್ವ ಬೇಕು. ಮಾಸ್ಟರ್ ಮೈಂಡಲ್ಲಿ 3 ರೀತಿ ಮಾಸ್ಟರ್ ಮೈಂಡ್ಗಳಿರ್ತಾರೆ, ಚೆನ್ನಾಗಿ ತಿಳ್ಕೊಳ್ಳಿ. 3 ರೀತಿಯ ಮಾಸ್ಟರ್ ಮೈಂಡ್ಗಳಿರ್ತಾರೆ. ಇದನ್ನೇ ನಾನು ತ್ರಿಶಕ್ತಿಗಳು ಅಂತ ಕರೆಯೋದು. ಬ್ರಹ್ಮ, ವಿಷ್ಣು, ಮಹೇಶ್ವರ. ಆ ತ್ರಿಕೋನ ಟ್ರ್ಯಾಂಗಲ್ ಏನಿದೆ, ಸ್ಕ್ವೇರ್ಗಿಂತನೂ ಸರ್ಕಲ್ಗಿಂತನೂ ಈ ಟ್ರ್ಯಾಂಗಲ್ ಇದೆಯಲ್ಲ, ಇದನ್ನು ಮಹೇಶ್ವರ ಅಂತೇನೆ. ಸ್ಕ್ವೇರ್ನ ಬ್ರಹ್ಮ, ಸರ್ಕಲ್ನ ವಿಷ್ಣು, ಟ್ರ್ಯಾಂಗಲ್ನ ಮಹೇಶ್ವರ. ನಾನು ಲೋಗೋ ಚೇಂಜ್ ಮಾಡಿದ್ದೀನಿ, ಇದೇ ನನ್ನ ಲೋಗೋ. ಸೊ ಇನ್ಮೇಲೆಲ್ಲ ಇದೇ ಫಿಕ್ಸ್, ಇನ್ನು ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕೋಗಲ್ಲ. ಅಲ್ಟಿಮೇಟ್ ಲೆವೆಲಲ್ಲಿ ಅದು ಫಿಕ್ಸ್ ಆಗೋಯ್ತು. ಹುಡುಕಿ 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 ಯಾವುದೋ ಒಂದನ್ನು ತೊಗೊಂಡು ಬಂದು ಒಂದು ಪಕ್ಕಾ ಮ್ಯಾಚ್ ಆಗುವಂಥದ್ದನ್ನು ಹಾಕ್ಬಿಟ್ಟಿದ್ದೀನಿ. ಸೊ ಕಲರ್ ಸ್ಕೀಮು ಅದು ಇದು ಎಲ್ಲ ಕಂಪ್ಲೀಟ್ ಆಯಿತು. ಇದೀಗ ಫೈನಲ್ ಆಯಿತು. ಸೊ ಈಗ ಈ ಲೋಗೋ ಏನಿದೆಯಲ್ಲ, ಇದು ಬ್ರಹ್ಮ ವಿಷ್ಣು ಮಹೇಶ್ವರ ಆ ತ್ರಿಕೋಣ ತ್ರಿಶಕ್ತಿಗಳೇನಿದೆ, ಇದನ್ನು ನಾವೆಲ್ಲ ಅರ್ಥ ಮಾಡ್ಕೊಂಬಿಟ್ರೆ ಎಕ್ಸ್ಟ್ರಾರ್ಡಿನರಿ. ಆ ಮೂರು ಶಕ್ತಿಗಳು ಸೇರಬೇಕು. ಏನದು ಮಾಸ್ಟರ್ ಮೈಂಡ್? ಒಬ್ಬನಿಗೆ ಕ್ರಿಯೇಟಿವ್ ಐಡಿಯಾ ಬರ್ತದೆ, ಇವನ್ ಮಾಸ್ಟರ್ ಮೈಂಡೇ ಇವನು. ಇನ್ನೊಬ್ಬ ಆ ಕ್ರಿಯೇಟಿವ್ ಮೈಂಡಕ್ಕೆ ಜೀವ ತುಂಬ್ತಾನೆ, ಆ ಐಡಿಯಾಗಳಿಗೆ ಜೀವ ತುಂಬ್ತಾನೆ, ಇವನು ವಿಷ್ಣು. ಇನ್ನೊಬ್ಬ ಆ ಕೆಲಸನ ಮಾಡಿ ಮುಗಿಸೇ ಬಿಡ್ತಾನೆ. ಅವನಿಗೆ ಐಡಿಯಾನೂ ಬರಲ್ಲ, ಅದಕ್ಕೆ ಪ್ಲ್ಯಾನ್ ಮಾಡೋದಕ್ಕೆ ಅವನು ಬರಲ್ಲ, ಅವನು ಬರೀ ಕೆಲಸ ಮಾಡೋದಕ್ಕೆ ಮಾತ್ರ ಲಾಯಕ್. ಈ ಮೂರೂ ಜನ ಮಾಸ್ಟರ್ ಮೈಂಡ್ಗಳಿರ್ತಾರೆ. ಚೆನ್ನಾಗಿ ತಿಳ್ಕೊಳ್ಳಿ, ಕನ್ಫ್ಯೂಷನ್ ಆಗಬೇಡಿ. ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಬಾಯಿ ಬಿಟ್ಟು ಕೇಳಿ, ಹೇಳ್ತೀನಿ. ಸೊ ಈ ಮೂರು ಜನ ಅದ್ಭುತವಾಗಿರ್ತಾರೆ. ಒಬ್ಬನಿಗೆ ಕ್ರಿಯೇಟಿವ್ ಐಡಿಯಾಗಳು ಬರ್ತಾನೆ, ಇವನು ಮಾಸ್ಟರ್ ಮೈಂಡೇ, is also master mind. So ಎರಡನೇವನು ಅದಕ್ಕೆ ಆ ಕ್ರಿಯೇಟಿವ್ ಬಂದಿದ್ದಕ್ಕೆ ಪ್ಲಾನ್ ಮಾಡ್ತಾನೆ. ಇವೊಂದು 33% ಕೆಲಸ ಆಗಿರ್ತದೆ, ಇನ್ನೊಬ್ಬೊಂದು 33% ಕೆಲಸ ಆಗಿರ್ತದೆ, ಮತ್ತೊಬ್ಬ ಇನ್ನೂ 33 ಕೆಲಸನ ಮಾಡಿ ಮುಗಿಸ್ಬಿಡ್ತಾನೆ ಅದನ್ನು. ಆ ಮುಗಿಸೋನಿಗೆ ಐಡಿಯಾನೂ ಬರಲ್ಲ, ಪ್ಲ್ಯಾನೂ ಬರಲ್ಲ. ಸೊ ಇದನ್ನು ಮಾತ್ರ ಮಾಡಬಲ್ಲ. ಅದಕ್ಕೇನು ಮಾಡ್ತಾರೆ, ಈ ಕೆಲವೊಂದು ಕಂಪ್ನಿಗಳಲ್ಲಿ ಕ್ರಿಯೇಟಿವ್ ಆಗಿ ಆಲೋಚನೆ ಮಾಡೋರದೇ ಒಂದು ಟೀಮ್ ಇಟ್ಟಿರ್ತಾರೆ. ಅವ್ರದ್ದು ಏನು ಕೆಲಸ ಅಂದರೆ ಕ್ರಿಯೇಟಿವ್ ಟೀಮ್. ನನಗೆ ಹೆಚ್ಚು ಕಡಿಮೆ ಈ ಯಾವಾಗ ಸೆಕೆಂಡ್ ಲಾಕ್ಡೌನ್ ಆದಮೇಲೆ ನಾನು ಜಾಸ್ತಿ ನೋಡೋದು ಕಪಿಲ್ ಶರ್ಮಾ ಶೋ. ಏನಕ್ಕೆ ಕಪಿಲ್ ಶರ್ಮಾ ನೋಡ್ತೀನಿ ಅಂದರೆ, ನಗು ಅನ್ನೋದು ಅಮೃತ, ದಿವ್ಯಾಔಷಧ ಅದು. ಆ ನಗುವಿನಲ್ಲಿ ಒಂದು ಇರುವಂಥ ವಿಶೇಷತೆ ಏನು ಅಂತಂದರೆ, ನೀವು ನಗಬೇಕಾದ್ರೆ ನಿಮ್ಮ ಕಾನ್ಸಂಟ್ರೇಷನ್ ಡೈವರ್ಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ವಿತ್ ಫೋಕಸ್ಡ್ ಆಗಿದ್ದರೆ ಮಾತ್ರ ನೀವು ನಗ್ತೀರಾ, ಇಲ್ಲಾಂದರೆ ನಗೋದಿಲ್ಲ. ಒಂದು ಸಣ್ಣ ಮುಗುಳ್ನಗೆ ನಕ್ಕರೂ ಕೂಡ ಕಾನ್ಸಂಟ್ರೇಷನ್ ಇದ್ದರೆ ಮಾತ್ರ ನಗೋದು, ಇಲ್ಲಾಂದರೆ ನಗಕ್ಕೆ ಸಾಧ್ಯವೇ ಇಲ್ಲ. ನೀವು ಎಷ್ಟೊತ್ತವರೆಗೂ ನಗ್ತಾ ಇರ್ತೀರಾ, ಅಷ್ಟೊತ್ತವರೆಗೂ ನೀವು ಧ್ಯಾನದಲ್ಲಿರ್ತೀರ. ನಗು ಅನ್ನೋ ಧ್ಯಾನ. ಕೆಲವರು ಮುಟ್ಟಾಳ್ರು ಗೊತ್ತಿಲ್ಲ, ಕಣ್ಣು ಮುಚ್ಚಿಬಿಟ್ಟು ಕೂತ್ಕೊಳ್ಳಪ್ಪ ಧ್ಯಾನ ಮಾಡು ಅಂತಾರೆ. ಇದೆಲ್ಲವೂ ಕೂಡ ಧ್ಯಾನವೇ. ನಾವು ದಿನನಿತ್ಯ ಜೀವನದಲ್ಲಿ ಬೆಳಿಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಏನೇನೆಲ್ಲ ಮಾಡ್ತೀರಿ, ಇದನ್ನ ವಿತ್ ಕಾನ್ಸಂಟ್ರೇಷನ್ ಮಾಡೋದೆಲ್ಲವೂ ಕೂಡ ಧ್ಯಾನವೇ. ಅದು ನನ್ನ ಒಂದು ವೈಯಕ್ತಿಕ ಅನುಭವ. ನಾನು ಹೇಳ್ಕೊಡೋ ಧ್ಯಾನಗಳು ಈ ಥರ ಇದೆ. ಎಷ್ಟೋ ನೀನು ಸಂಪಾದನೆ ಮಾಡ್ತೀಯ, ದಿನಕ್ಕೆ 1000 ಮಾಡ್ತೀನಿ ಮಗನೇ, 5000 ಮಾಡು, ಇದು ಧ್ಯಾನ ಮಾಡ್ಕೊ. ಕಣ್ಣು ಮುಚ್ಕೊಂಡು ಕುಂತ್ಕೊಳ್ಳೋದಲ್ಲ ಧ್ಯಾನ, 5000 ಮಾಡಿ ತೋರ್ಸು. ಹೆಂಗ್ ಗುರುಜಿ ಮಾಡೋದು? ಮಾಡಲೇ ಗೊತ್ತು, ಟ್ರೈ ಮಾಡ. ಇಲ್ಲ ನೀವು ಹೇಳ್ಕೊಡಿ, ನಾನು ಹೇಳ್ಕೊಡ್ತೀನಿ. ಮೊದಲನೇ ಹೆಜ್ಜೆ ಇಡು, ನೀನೊಂದು ಹೆಜ್ಜೆ ಇಡು, ನಾನು ಎರಡು ಹೆಜ್ಜೆ ಇಡ್ತೀನಿ. ನೀನು ಹೆಜ್ಜೆನೇ ಇಡಲಿಲ್ಲ, ನಾನೇ ಹಿಡ್ಕಡಿ ಅಂತ ಅಂದ್ಬಿಟ್ಟು ಬೆರಳಿಡ್ದು ನಡೆಸಿ ಅಂದರೆ ಆಗಲ್ಲ. ಏನೋ ಒಂದು ಮಾಡು, ಮಾಡಿದ್ರಲ್ಲಿ ಸರಿ ತಪ್ಪುಗಳನ್ನು ಬೇಕಾದರೆ ದೋಷಗಳನ್ನು ಹುಡುಕಿ ಅದನ್ನು ಸರಿಪಡಿಸೋ ಪ್ರಯತ್ನ ಮಾಡ್ತೀನಿ. ಸೊ ಹಿಂಗೆ ಮಾಡಿ, ಇದನ್ನ ಧ್ಯಾನ ಅಂತಾರೆ. ಹೆಂಡ್ತಿ ಗಂಡ ಹೆಂಡ್ತಿ ಜಗಳ, ಡಿವೋರ್ಸ್ ಕೊಟ್ಬಿಟ್ಟವ್ರ ಮಗನೇ ಹೆಂಡ್ತಿನ ಪಟಾಯಿಸ್ಕೋ, ಇದೇ ಧ್ಯಾನ. ಇದಕ್ಕಿಂತ ಇನ್ಯಾವ ಧ್ಯಾನ? ಪಟಾಯಿಸವಳನ್ನ.
ಸಾರಿ ರೀ ತಪ್ಪಾಯ್ತು ಅಂತ ಹೇಳ್ಬಿಡ್ಬೇಕು, ಅಲ್ಲಿವರೆಗೂ ಪಟಾಯಿಸು. ಇದಕ್ಕಿಂತ ಇನ್ಯಾವಲ್ಲಿ ಧ್ಯಾನ? ಇನ್ಯಾವುದು ಧ್ಯಾನವೇ ಇಲ್ಲ ನನ್ನ ಪ್ರಕಾರ. ಇದೇ ಧ್ಯಾನ. ಮಕ್ಕಳು ಮುನ್ಸ್ಕೊಂಡು ಹೋಗ್ಬಿಟ್ಟವ್ರೆ, ತಿಂತಾ ಇಲ್ಲ, ಹೋಮ್ವರ್ಕ್ ಬರೀತಾ ಇಲ್ಲ, ಸ್ಕೂಲು ಹೇಳಿದ ಕೆಲಸ ಮಾಡ್ತಾ ಇಲ್ಲ, ಅವನೊಂದು ಪಟಾಯಿಸ್ಕೊ, ಮಗನ ಪಟಾಯಿಸು, ಅವನ ಕೈಯಲ್ಲಿ ಎಸ್ ಅಂತ ಹೇಳಿಸು. ನೀನು ಹೆಂಗೆ ಎಣಿಸ್ತೀಯ, ಅದು ಯಾವ್ಯಾವ ರೂಪದಲ್ಲಿ ಉಪಯೋಗಿಸ್ಕೊಳ್ತೀಯ ಅದೆಲ್ಲ ನಿನಗೆ ಬಿಟ್ಟಿದ್ದು. ಇದು ಧ್ಯಾನ. ಈ ರೀತಿ ಧ್ಯಾನ ಮಾಡ್ರಯ್ಯ ಅಂತಂದ್ರೆ ಕಣ್ಣು ಮುಚ್ಕೊಂಡು ಕುಂತ್ಕೊಂಡು ಧ್ಯಾನ ಮಾಡಿದ್ರೆ ಏನೂ ಸಿಗೋದಿಲ್ಲ. ನನ್ನ ಅನುಭವದಲ್ಲಿ ಏನು ಸಿಗೋದಿಲ್ಲ. ಸಿಗ್ತದೆ, ನೀವು ಹಂಗೇನಾದ್ರೂ ಸಾಧು ಸನ್ಯಾಸಿಗಳ ಆಗಂಗಿದ್ರೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ, ಇಲ್ಲ ಅಂದ್ರೆ ಮಾಡಬೇಡಿ. ಸೊ ಇದನ್ನ ಧ್ಯಾನ ಅಂತ ಕರಿತೀನಿ.